ಅಯ್ಯಪ್ಪ, ಅಯ್ಯೋ ಸಖತ್ ಮೈ ಕೈಯೆಲ್ಲ ನೋಯ್ತದೆ ಕೆಲಸ ಮಾಡಿ ಬೆಳಗ್ಗೆಯಿಂದ. ಹಾಂ, ನೀರು ಬೇರೆ ಒಯ್ಕೋಬೇಕು ಹೋಗಿ. ಅಯ್ಯೋ ಸುಮ್ಮನೆ ಏನು ಹಿಂಸೆ ಇರ್ತಾರೆ. ಬಂದಿದ್ದು ಮೊದಲನೇ ದಿನನೇ ಹಿಂಗೆ ತೋರಿಸ್ತಾರಲ್ಲ, ಏನು ಹೋಯ್ತಾ ಹೋಯ್ತಾ ಏನಾಗ್ಬೇಡ ನನಗೆ. ನಮ್ಮಪ್ಪನ ನಮ್ಮ ಅವ್ವನ ಸರಿಯಾಗಿ ವಿಚಾರಿಸ್ದೆ ಎಂಥವ್ರಿಗೆ ಕೊಟ್ಬಿಟ್ರು. ಓ ನಿರ್ಮಲಾ, ನಿರ್ಮಲಾ, ಏನು ಅಡುಗೆ ಮಾಡಿದ್ಯವ್ವ? ಹಾಂ, ಇನ್ನೂ ಏನು ಮಾಡಿಲ್ಲ ಅಕ್ಕ, ಇವಾಗ ಅನ್ನ ಮಾಡಕ್ಕೆ ಇಟ್ಟಿದ್ದೀನಿ. ಹೌದಾ, ಸರಿ ಕಣ್ಮಗ, ಆಯಿತು. ನಮಗೂ ಎಲ್ಲರಿಗೂ ಸೇರಿಸಿ ಅಡುಗೆ ಮಾಡಿಬಿಡು ಸರಿಯೇ? ನಾವು ಇಲ್ಲ ಮಾಡ್ಕೊತೀವಿ. ಏನು ಒಂದು ಸ್ವಲ್ಪ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಡ್ಲಾ? ತರಕಾರಿ ಪರ್ಕಾರಿ ಎಲ್ಲ ಉತ್ತರಿಸ್ಕೊಡ್ತೀನಿ. ನಿನ್ನ ಸಾಂಬಾರು ರೆಡಿ ಮಾಡ್ಕೊಬಿಡು ಸರಿನಾ? ಎಲ್ಲ ತರಕಾರಿ ಪರ್ಕಾರಿ ಎಲ್ಲ ಉತ್ತರಿಸ್ಕೊಡ್ತೀನಿ, ಸಾಂಬಾರು ಮಾಡಿಬಿಡ್ತೀನಿ. ಅನ್ನಕ್ಕೆ ಇಟ್ಟಿದ್ದೀಯಾ? ಹ್ಞೂ ಸರಿ ಕಣ್ಮಗ, ಆಯಿತು. ಹೋಗಿ ಬೇರೆನ ಕೆಲಸ ಎಲ್ಲ ನೋಡ್ಕೋಗು, ಸಾಂಬಾರನ್ನ ಮಾಡ್ತೀನಿ. ಹಾಂ, ಇದೇನಿದು ಹಿಂಗೆ ಚೇಂಜ್ ಆಗ್ಬಿಟ್ರು ಇವರು? ಬೆಳಗ್ಗೆ ನೋಡಿದ್ರೆ ಏನೇನೋ ಬೈತಿದ್ರು, ಈಗ ನೋಡಿದ್ರೆ ಹಿಂಗೆ ಚೇಂಜ್ ಆಗ್ಬಿಟ್ಟವ್ರೆ. ಹ್ಞೂ ಸರಿ ಆಯಿತು. ಹಾಂ ಸರಿ ಅಕ್ಕ, ಆಯಿತು ಮಾಡ್ಕೊಳ್ಳಿ. ನಾನು ಒಂಚೂರು ಬಟ್ಟೆಗಳಿದ್ದಾವಂತೆ ಒಗ್ದಾಕ್ಬಿಟ್ಟು ಬರ್ತೀನಿ. ಮಗ ಬಟ್ಟೆನು ಒಗಿಬೇಡ ಬಿಡವ. ನಮ್ಮಕ್ಕ ನಮ್ಮಕ್ಕ ಆಗಲೇ ಒಗ್ದಿಕ್ಕವಳೆ ಬಟ್ಟೆನ. ಹೋಗು, ಏನೋ ನೀರು ಒಯ್ಕೊ ಅಂತ ಬೇರೆ ನಮ್ಮಮ್ಮ ಹೇಳ್ತಿತ್ತಲ್ಲ, ಹೋಗು ಒಂಚೂರು ಉಯ್ಕೊಂಡು ದೀಪಾಸ್ ಹೋಗು. ಸರಿ ಅಕ್ಕ ಆಯಿತು. ಒಗ್ದೈತ್ ಒಗ್ದಿದ್ದಾರಾ? ನಿಮ್ಮ ಅಕ್ಕ ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ? ಓ, ನಮ್ಮ ಅಕ್ಕನ ನಮ್ಮ ಅಕ್ಕ ಮದುವೆಗೆ ಬರಲಿಲ್ಲ ಕಣವ. ಯಾಕಂದರೆ ನಮ್ಮ ಬಾವ ತೀರೋಗ್ಬಿಟ್ರು, ಅದಕ್ಕೆ ಸುಮ್ಮನೆ ಅವಳು ಅವಳಿಗೂ ಬರೋಕ್ಕೆ ಇಷ್ಟ ಇರಲಿಲ್ಲ. ಮತ್ತು ನಾವು ಕರೀಲಿಲ್ಲ ಮದುವೆಗೆಲ್ಲ ಏನಕ್ಕೆ ಅಂದ್ಬಿಟ್ಟು ನಾವು ಕರೀಲಿಲ್ಲ ಕಣವ, ಅದಕ್ಕೆ ಬರಲಿಲ್ಲ. ಸರಿ ಬಿಡು, ಆಯ್ತು ಹೋಗಿ ನೀರು ಇಕ್ಕೋಗು. ನಮ್ಮಮ್ಮ ಬಂದರೆ ಸುಮ್ಮನೆ ಅದಕ್ಕೂ ರಾದಂತ ಮಾಡುತ್ತೆ. ಹೋಗು ಬೇಗ ಸ್ನಾನ ಮಾಡ್ಕೊಂಬರೋ. ಸರಿ ಅಕ್ಕ ಆಯಿತು, ಹೋಗ್ತೀನಿ. ಮಿಟಕ್ಲಾಡಿ ಏನಾಗಲೇ ಕೆಲಸ ಎಲ್ಲ ಮಾಡ್ಕೊಡ್ತೀವಿ ಅಂದಿದ ತಕ್ಷಣ ಓ ಮಕ್ಕಳ ಹಂಗೆ ನೆಗ ಬಂದ್ಬಿಡ್ತು ಒಂದು ನಿಮಿಷಕ್ಕೆ. ಹ್ಞೂ ಮಾಡ್ತೀನಿ ತಾಳು, ಏನೋ ನಮ್ಮ ಹೊಟ್ಟಿಲಿ ಹಿಟ್ಟು ಮಾಡೋಕ್ಕಾಗಲ್ಲ, ನಂಗೆ ಸಾಕಾಗುತ್ತೆ, ಯಾರು ಮಾಡ್ತಾರೆ ಅಂದ್ಕೊಂಡು ಬಂದೆ ಅಷ್ಟೆ. ಏನೋ ಇಲ್ಲೇ ಉಣ್ಕೊಂಡು ಹೋಗೋಣ ಅಂತ ಸುಮ್ಮನೆ ಏನಾದರೂ ಅನ್ಕೊಂತಾಳೆ ಅಂದ್ಬಿಟ್ಟು ನಾನೇ ಸಾರು ಮಾಡ್ಕೊಡತ್ತೀನಿ ಅಂತಂದೆ. ಮಾಡ್ತೀನಿ, ಏನೊಂದು ವಾರ ಸುಮ್ಮನಾಗಲಿ ಹೊಸ್ದು, ಆಮೇಲೆ ಮಾಡಿಸ್ತೀನಿ ಮತ್ತೆ. ಏಯ್, ಎಲ್ಲಿನೇ ಅವಳು ನಿರ್ಮಲಾ? ಹಾಂ, ಬಟ್ಟೆ ಒಗ್ದಾಕು ಅಂದರೆ ಆಗಲೇ ಅದನ್ನೇ ಯಾರು ಒಗ್ದಾಕ್ಬಿಟ್ಟವ್ರೆ. ಹಾಂ, ಇನ್ನು ಅನ್ನ ಬರೀ ಅನ್ನ ಮಾಡ ಅನ್ನಕ್ಕೆ ಇಟ್ಬಿಟ್ಟು ಎಲ್ಲೋಗಿದ್ದಾಳು? ಹಾಂ, ಸಾಂಬಾರು ಯಾರು ಅವ್ರ ಅಪ್ಪ ಬಂದು ಮಾಡೋಣಂತೆ. ಸುಮ್ಕಿರವ, ಯಾಕೆ ತಲೆ ಕೆಡ್ಸ್ಕೊಂತೀಯಾ? ಹಾಂ, ವಸ್ತು ಮದುವೆಯಾಗ ವಸ್ತು ಸುಮ್ಮನಿರು, ಇದೆಲ್ಲ ಬೇಡ ಈಗಲೇ. ಹಾಂ, ಆಮೇಲೆ ಫೋನ್ ಗೀನ್ ಮಾಡೋರು ಮನೆಯವ್ರಿಗೆ ಹೇಳೋಳು, ಸುಮ್ಮನಿರು, ಎಲ್ಲ ಬೇಡ. ಒಯ್ತಾ ಒಯ್ತಾ ಅವಳನ್ನ ಹೊಸಿ ಬಿಗಿ ಮಾಡೋಣ. ಅದಕ್ಕೆ ನಾನೇ ಅಕ್ಕನಿಗೆ ಒಂಚೂರು ನೀನೇ ಬಟ್ಟೆ ಒಗ್ದಾಕ್ಬಿಡು ಅಂತಂದೆ, ಒಗ್ದಾಕವಳೆ.
ಹಿಂದಿಂದನೇ ಕೇಳಬಾರ್ದು ಅಂತ ಮಾಡಿಸ್ತಾ ಇರ್ಬಾರ್ದು ಅಂದ್ಬಿಟ್ಟು ಸುಮ್ಮನಾಗೋ ನಾನು. ಅದಕ್ಕೆ ನಾನೇ ಸಾಂಬಾರು ಮಾಡ್ತೀನಿ, ಹೋಗಿ ಸ್ನಾನ ಮಾಡ್ಕೊಬಂದು ದೀಪ ಹಸು ಅಂದೆ, ಓದ್ಲು. ಹ್ಞೂ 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 ನೀನು ಹೇಳೋದು ಸರಿನೇ, ನಾವು ಮಾಡ್ತೀನಿ, ಸುಮ್ಮನೆ ಬಿಗಿಡಿತೀನಿ, ಯಾಕೆ ತಲೆ ಕೆಡ್ಸ್ಕೊಂಡ್ಯೆ? ಅಲ್ಲ ಕಣ್ಣೆ, ಎಲ್ಲೋದ್ಲು ನಿನ್ನ ಮಗಳು? ಹಾಂ, ಎಲ್ಲೋದ್ಲು? ಇನ್ನೂ ಬರಲಿಲ್ಲ ಅವಳು? ಅಲ್ಲ ಮುಸ್ಸಂಜೆ ಆಯ್ತಾ ಅದೇ. ಅಯ್ಯೋ ಬಾಬಾ ಎಲ್ಲ ಕುಣಿತದಾಳೆ, ಕರ್ಕೊಬತ್ತೀನಿ ಹೋಗಿ. ಲವ್ ಬಿರ್ನೆ ಬಾ ಅಂತ ಹೇಳಿಲ್ವ ಮುಸ್ಸಂಜಲಿ ತಿರ್ಗಳಾರ ಹಿಂಗೆ? ಹಾಂ, ಗೊತ್ತಾಗಲ್ತ ನಿನಗೆ? ಯಾಕೆ ಹೋಗಿ ಯಾಕೆಲ್ಲ ಹೋಗಿದೆ? ಹ್ಞೂ, ಬೇಗ ಬರ್ಬೇಕಂತ ಗೊತ್ತಾಗಲ್ತ ನಿನಗೆ?
ಸುಮ್ಮನಿರವ, ಕೆಲಸ ಇತ್ತು ಹಸಿಯಾ, ಅದಕ್ಕೆ ಬರೋಕ್ಕಾಗಿಲ್ಲ. ಹೋಗ್ಲಿ ಬಿಡು, ಅಡುಗೆ ಆಗಿದ್ದದೆ ನಂಗೆ ಹೊಟ್ಟೆ ಹಸಿತದೆ, ಏನು ತಿನ್ನಲಿಲ್ಲ ಬೆಳಗ್ಗೆಯಿಂದನೂ.
ಹ್ಞೂ, ಇಳಿಸ್ತಾರೆ ಮಾಡಿ ಅಡಿಗೆ, ಬಂದವಳೆಲ್ಲ ಇಳಿಸಿಸ್ತಾಳೆ, ಸುಮ್ಮನಿರು. ಹಾಂ
ಯಾಕವ್ವ ಏನಾಯಿತು?
ನೋಡ್ಲ ಮಗ, ಅದೇನು ಒಂಚೂರು ಅನ್ನ ಮಾಡಿ ಸಾಂಬಾರು ಮಾಡೋಕ್ಕಾಗತ್ತೆ ನಿನ್ನ ಹೆಂಡ್ತಿಗೆ? ಅನ್ನಕ್ಕೆ ಇಕ್ಕವಳೆ. ಏನೋ ನನ್ನ ಮಗಳು ಹೇಳಿದ್ಲು, ಲಕ್ಷ್ಮ ಲಕ್ಷ್ಮಮ್ಮ ಹೇಳಿದ್ಲು, ನಾನು ಸಾಂಬಾರು ಮಾಡ್ಕೊತೀನಿ, ನೀನು ಹೋಗಿ ಸ್ನಾನ ಮಾಡ್ಕೊ ಅಂತಂದ್ರೆ ಏನು ಒಂದೇ ಅಟ್ಕೆ ಹೊಂಟೋದ್ಲು ಕಣ್ಮಗ. ಹೋಲಿ ಬಿಡು, ನಾನೇ ಮಾಡ್ತೀನಿ, ಇನ್ನು ಜವಾಬ್ದಾರಿ ಬಿಡುವ ನಿನ್ನ ಹೆಂಡ್ತಿಗೆ. ಹಾಂ,
ಏ ಹೋಗ್ಲಿ ಸುಮ್ಮನಿರವ, ಆಯಿತು. ಇವಾಗ ಹೊಸ್ದಾಗಿ ಬಂದವಳು, ಏನೇನು ಬಂದು ಬಂದಿದ್ದಾಗಲೇ ಆಗಲೇ ಕಿರಿಕ್ ತೆಗಿತೀಯಲ್ಲ ನೀನು, ಸುಮ್ಮನಿರಕ್ಕಾಗವ ನಿನಗೆ? ಹೋಗ್ಲಿ ಬಿಡು, ಅಕ್ಕ ಏನೋ ಮಾಡ್ಕೊತೀನಿ ಅಂತ ಅಂದ್ಲೇನೋ, ಅದಕ್ಕೆ ಹೋಗೋಳೆ, ಏನಾಯ್ತು ತಕೋ.
ಸುಮ್ಮನೆಲ್ಲ ಹಂಗೆ ಬಿಟ್ಕೊಂಡು ಬಿಟ್ಕೊಂಡು ನಿಂತ್ಕೊಂಡ್ರೆ ಆಮೇಲೆ ನಮ್ಮನ್ನ ಈಜ್ಕಾಕ್ತಾಳೆ. ಯಾವುದು ಬೇಡ, ಬಿಗಿ ಮಾಡ್ಬೇಕು, ಸುಮ್ಮನಿರೋವಳನ್ನ ಮಾಡ್ತೀನಿ.
ಅಯ್ಯೋ ನೀವು ಏನಾನ ಮಾಡ್ಕೊಳ್ಳಿ, ನೀನು ಉಂಟು ನಿನ್ನ ಸೊಸೆ ಉಂಟು, ನಂಗೆ ಹೊಟ್ಟೆ ಹಸಿತದೆ. ಹೋಗ್ಲಿ, ಚೌಟ್ರಿನ ತಂದಿದ್ರೆ ಅದನ್ನ ಕೊಡು ತಿನ್ನಕ್ಕೆ, ಅಲ್ಲಿ ಕುತ್ಕೊಂಡು ಜಗ್ಲಿ ಮೇಲೆ ಕುತ್ಕೊಂಡು ತಿಂತಾ ಇರ್ತೀನಿ, ತಕಬಾ.
ಹ್ಞೂ ಸರಿ ಆಯ್ತು ನಡಿ.
ಅವ್ವ ಸರಿ ಕಣವ್ವ, ಹೊಡ್ತೀನಿ ನಾನು ಬೆಂಗಳೂರಿಗೆ.
ಇದ್ಯಾಕ್ಲ ಮಗ ಇರಲ್ಲ, ಆಗ್ಲೇನೋ ಹೋಯ್ತೀನಿ ಅಂತ ಕೂತಿದ್ಯಾ?
ಕೆಲ್ಸಕ್ಕೆ ಬರೋಳವ್ರೆ, ಹೋಯ್ತೀನಿ ಸುಮ್ಮನಿರು, ರಜಾ ಆಗೋಯ್ತವೆ.
ಮಗ ನಾನು ಹೇಳ್ತೀನಿ ಕೇಳು, ಸುಮ್ಮನೆ ನಿಮ್ಮ ಅಣ್ಣಂಗೆ ಚಿಲ್ಲರೆ ಕಾಸಿಗೆ ಇದು ಮಾಡ್ಕೋಬೇಡ. ಚೆನ್ನಾಗಿರೋ ಕೆಲಸ ತಕೋ, ಇದಕ್ಕಿಂತ ಇನ್ನೊಂದು ಚೆನ್ನಾಗಿರೋದ ಸರಿನೇ? ಹಂಗೆ ಓದ್ಕೊಂಡು ಓದ್ಕೊಂಡು ನೋಡು ಹೆಂಗೆ ಪ ಇದು ಪರದಾಡ್ತಾ ಇದ್ದಾನ ಅವನು. ಅಷ್ಟು ಓದಿದ್ರು ನಿನ್ಕಿಂತ ಚೆನ್ನಾಗಿ ಓದ್ತಾನೆ. ಅಷ್ಟು ಹೋದ್ರು ನೋಡಿ ಏನೂ ಇಲ್ಲ, ಏನು ಕೈಗೆ ಏನು ಬರಲ್ತು. ನೀನಾದ್ರೂ ಹಂಗೆ ಮಾಡ್ಕೋಬೇಡ ಕಣಪ್ಪ, ಚೆನ್ನಾಗಿ ಓದ್ಕೋ.
ಹ್ಞೂ ಹ್ಞೂ ಸರಿ ಕಣವ್ವ, ಆಯಿತು ಸರಿ ಬರ್ತೀನಿ ನಾನು. ಹ್ಞೂ ಹ್ಞೂ ಸರಿ ಕಣವ್ವ, ಆಯಿತು ಬರ್ತೀನಿ.
ಏ ಯಾಕನೆ ಬಂದೆ ಇಲ್ಲಿಗೆ ನೀನು? ಹಾಂ, ತಿಪ್ಪಸ್ತಾನಮ್ಮಿ, ಯಾಕೆ ಬಂದೆ ಇಲ್ಲಿಗೆ? ಅಯ್ಯೋ ಏನಿಲ್ಲ ಅತ್ತೆ, ದೀಪ ಎಲ್ಲ ಹಸ್ಸಾಯ್ತು, ಅದಕ್ಕೆ ಬಂದೆ ಅಡುಗೆ ಕಡೆಗೆ ಏನಾದರೂ ಮಾಡೋಣ ಅಂತ. ಅಕ್ಕ ಸಾಂಬಾರು ಮಾಡಿ ಇಕ್ತೀನಿ ಅಂತ ಅಂತ ಇನ್ನೂ ಬರಲಿಲ್ವಲ್ಲ, ಅದಕ್ಕೆ ನಾನು ಏನಾದರೂ ಬೇಗ ಬೇಗ ಮಾಡ್ಬಿಡೋಣ ಅಂದ್ಬಿಟ್ಟು ಬಂದೆ. ಅಕ್ಕೆ ಇವಾಗಲೇ ಬರ್ಬೇಕು ನೀನು? ಹಾಂ, ಯಾರೋ ಅವರೇ ಯಾರೋ ಇಲ್ಲ, ಏನು ಗೊತ್ತಾಗಲ್ಲ ನಿನಗೆ, ಸುಮ್ಮನೆ ನುಗ್ಬಿಡೋದೆ. ಯಾಕಮ್ಮೆ ಬಂದೆ ನೀನು? ಹಾಂ, ಹಿಂಗೆ ಯಾರನ್ನ ಬಂದ್ಬಿಡು ಸಾಕು, ಆಗಲೇ ಪುಸ್ಕ್ ಪುಸ್ಕ್ ಅಂತ ಬಂದು ಬಂದು ನಿಂತ್ಕೊಂಡ್ಬಿಡ್ತೀಯಲ್ಲ. ಇನ್ನೊಂದ್ಸರಿ ಏನೋ ಬಂದೆ, ಯಾರನ್ನ ಬಂದಾಗ ಐತೆ ನಿನಗೆ.
ಯಾಕತ್ತೆ, ಯಾಕೆ ಹಂಗೆ ಬೈತೀರಾ? ನಾನು ಏನು ಮಾಡಿದೆ? ನನಗೇನು ಗೊತ್ತಿತ್ತು ಅವ್ರು ಬಂದು ನಿಂತವ್ರೆ ಅಂತ? ಅದಕ್ಕೆ ನಾನು ಅಡುಗೆ ಮಾಡೋಕ್ಕೇನೋ ಬರೋಣ ಅಂದ್ಬಿಟ್ಟು ಬಂದೆ. ಸುಮ್ಮನೆ ಬಾಯ ಕತ್ತೆ ಮುಂಡೆ ನಿನ್ನ. ಏನಿಲ್ಲ, ನನ್ನ ಮಾತಿಗೆ ಮಾತಿಗೆ ಜಾಸ್ತಿ ಕೊಟ್ಕೊಂಡು ನಿಂತ್ಕೊಂಡ್ರೆ ಸರಿಯಾಗಿ ಇಳಿಸ್ತೀನಿ ಮಾತ್ರ. ಬೇಗ ಹೋಗಿ ಸಾಂಬಾರು ಪಾಂಬಾರು ರೆಡಿ ಮಾಡು. ನನ್ನ ಮಗಳು ಬಂದವಳು ಮಾಡಲ್ಲ ಕಣ, ಮಾಡು ನೀನು. ಓ, ನೀನೇನ್ಕಿದ್ಯಾ? ನನ್ನ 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 ಮಕ್ಕಳನ್ನ ತಂದು ಮಾಡ್ಸ, ನಿನ್ನ ಸೊಸೆ ಮಾಡಿಕೊಂಡು ನಾನು. ಓ, ಬಂದು ಅದೇನು ಬೇಗ ಬೇಗ ನೋಡ್ಬಾ. ಉಂಡೆವ್ಕೆ ಅದೇನು ಕಲ್ಸಿದಾರೋ, ನಯನಾಜುಕ್ ಏನು ಕಲ್ತಿಲ್ಲ. ಎಂಥ ಮನೇನು ತಂದ್ಬಿಟ್ವೋ. ಎಂಥ ಮಾತುಗಳು ಮಾತಾಡ್ತಾರೆ. ಮದುವೆ ಆಗಿನ್ನ ಒಂದಿನನೂ ಆಗಿಲ್ಲ, ಆಗಲೇ ಮುಂಡೆ ಗಿಂಡೆ ಅಂತೆಲ್ಲ ಬೈತಾರಲ್ಲಪ್ಪ. ದೇವರೇ, ನಿನ್ನೆ ಕಾಪಾಡಬೇಕು.
ಏಯ್, ಯಾಕೆ ಅಳ್ತಾರದು? ಹಾಂ ಮಲ, ನಿರ್ಮಲ, ಯಾಕೆ ಅಳ್ತಾರದು?
ಅದು ಹೆಂಗೆ ಹೇಳೋದು? ಇವ್ರ ಹತ್ರ ಹೇಳೋದು ಬೇಡವಾ? ಭಯ ಬೇರೆ ಆಗ್ತಲ್ಲ. ಆ, ಏನಿಲ್ಲ ರೀ, ನಿಮ್ಮಮ್ಮ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಏನೇನೋ. ಬೆಳಗ್ಗೆಯಿಂದ ನೀವು ಓದೋಕ್ಕಿಂತ ಏನೇನೋ ಮಾತಾಡಿ ಬೈದ್ರು.
ಹ್ಞೂ, ಅವ್ರಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಲ್ಲ, ಅದಕ್ಕೆ ಬಂದು ನಿನ್ಗೆ ಯಾವಾಗಲೂ ಬೈ ಬೈತಾನೆ ಇರ್ತಾರೆ. ಓ ನೋಡ್ದ, ಬಂದಾಗಲೇ ಒಂದು ದಿನನೂ ಆಗಿಲ್ಲ, ಆಗಲೇ ನಮಗೂ ನನಗೂ ನಮ್ಮ ಅಮ್ಮಂಗೂ ತಂದಿಕ್ಕಾಗಿ ಬಂದ್ಬಿಟ್ಟಲ್ಲ. ಹಾಂ, ಎಷ್ಟು ಮನೆ ಹಾಳು ಮಾಡ್ಕೊಂಡು ಬಂದಿದ್ದೀರೋ ನಿಮ್ಮ ಮನೆಯವರು ನೀವೆಲ್ಲ. ಅದಕ್ಕೆ ನನ್ನ ಮನೆನೂ ಹಾಳು ಮಾಡಕ್ಕೆ ಬಂದು. ಥೂ ಕರ್ಮ, ಅದು ಎಲ್ಲಿಂದ ತಂದ್ಬಿಟ್ಟು ನಾವು ನಮ್ಮ ಅಪ್ಪನಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ. ನಂಗೆ ಮದುವೆ ಆಗದಿದ್ರು ಚಿಂತೆ ಇರಲಿಲ್ಲ. ಏನಾದ್ರೆ ಸುಮ್ಮ ಸುಮ್ಮನೆ ನಮ್ಮ ಮನೆಯವ್ರ ಬಗ್ಗೆ ಏನಾನ ಹೇಳೋಕೆ ಬಂದೆ ನಂತ ಚಾಡಿನ ನೋಡ್ಕೊ ಏನು ಮಾಡ್ತೀನಿ ನಿನಗೆ ಅಂತ. ಓ ಬಂದಾಗಲೇ ಒಂದು ದಿನ ಆಗಲಿಲ್ಲ, ಆಗಲೇ ಚಾಡಿ ಹೇಳಕ್ಕೆ ನಿಂತವಳೆ. ಓ
ರೀ, ನೀವು ಹಿಂಗೆಲ್ಲ ಮಾತಾಡ್ಬೇಡಿ. ಬೈಯಂಗೆ ಏನಾದರೂ ಬೈಯಂಗಿದ್ರೆ ನಂಗೆ ಬೈರಿ, ನಮ್ಮ ಮನೆಯವ್ರನ್ನೇ ಕೇಳಿತೀರಾ? ಹಾಂ.
ಹ್ಞೂ, ನಂಗೆ ಮಾಡೋಕೆ ನನಗೇನು ಕೆಲಸ ಇಲ್ವಲ್ಲ. ನೀನು ನಿಮ್ಮ ಮನೆಯವ್ರು ಏನು ಮಾಡ್ತಾರೆ, ನೀನು ಅದನ್ನೇ ಕಲ್ತಿರೋದು. ಹೋಗಿ ನೋಡು, ಅದೇನು ಕೆಲಸ ನೋಡು. ಸುಮ್ಮನೆ ಇನ್ನೊಂದ್ಸಲಿ ಏನಾದರೂ ಹೇಳ್ಕೊಂಡು ಬಂದೆ ನೀನು ನೋಡ್ಕೊ ಆಮೇಲೆ ಏನು ಮಾಡ್ತೀನಿ ಅಂತ. ನಾನೇನು ಅವ್ರಿವ್ರಂಗೆ ಹೆಂಡ್ತಿ ಹೇಳ್ದ ಮಾತೆಲ್ಲ ಕೇಳ್ಕೊಂಡು ಕೂತ್ಕೊಳ್ಳಲ್ಲ ನಾನು. ಮನೆ ಬಿಟ್ಟು ಓಡಿಸ್ತೀನಿ ಜಾಸ್ತಿ ಆಡಿದ್ರೆ, ಹುಷಾರ್.
ಇದೇನಪ್ಪ ಇವರು ನಾನು ಹೇಳಿದ ಮಾತನ್ನ ನಂಬ್ತಾ ಇಲ್ಲ. ಅಯ್ಯೋ, ಇವರು ಹಿಂಗೇನಾ? ಇವ್ರ ಜೊತೆಗೆ ಸೇರ್ಕೊಬಿಟ್ರೇನೋ. ಓ, ಹೆಂಗಪ್ಪ ಮುಂದಕ್ಕೆ?